ಸಾರ್, ಹಲೋ ಸಾರ್, ಯಾರಿದ್ದೀರಿ ಸಾರ್ ಮನೇಲಿ? ಸಾರ್?
ಅಯ್ಯಯ್ಯ, ಈ ಭಿಕ್ಷೆ ಬಂತು ಹೊತ್ತು ಗೊತ್ತು ಏನು ಗೊತ್ತಿಲ್ಲ. ಏಯ್, ಯಾರು ನೀವು? ನಡೀರಿ ಆಚೆಗೆ.
ರೀ, ನಿಮಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಭಿಕ್ಷೆ ಬೇಡಲಿಕ್ಕೆ ಮನೆ ಒಳಗೆ ಬಂದು ಬಿಡದ? ನಡೆಯರಿ ಆಚೆ.
ನನ್ನ ಕ್ಷಮಿಸಿ ತಾಯಿ, ನಾನು ಭಿಕ್ಷುಕ ಅಲ್ಲ ತಾಯಿ. ನೋಡಿ, ರಸ್ತೆಯಲ್ಲಿ ಈ ವಿಳಾಸ ಕೇಳ್ಕೊಂಡು ಬರ್ತಾ ಇದ್ದೆ. ಆ ಪ್ರೊಫೆಸರ್ ಸಿದ್ಧಾರ್ಥ ಅವರ ಮನೆ ಯಾವುದು ಅಂತ ಕೇಳಿದ್ನ, ಈ ಮನೆನ ತೋರ್ಸಿದ್ರಮ್ಮ. ಪ್ರೊಫೆಸರ್ ಸಿದ್ಧಾರ್ಥ ಅವರ ಮನೆ ಇದೇನಾ?
ಎಸ್, ಪ್ರೊಫೆಸರ್ ಸಿದ್ಧಾರ್ಥ್ ನಾನೇ.
ಆ ಹೌದಾ? ಅಂದ ಹಾಗೆ ಅಂದ ಹಾಗೆ ಇವರು?
ನಾನು ಇವ್ರ ಧರ್ಮ ಪತ್ನಿ ಸಿತಾರ ಅಂತ. ರೇ, ಇದೆಲ್ಲ ಕಟ್ಕೊಂಡು ನಿಮ್ಗೇನ್ರಿ ಆಗ್ಬೇಕು?
ಭಗವಂತ, ನೀನು ಅದೆಷ್ಟು ಕರುಣಾಮಯಿ ತಂದೆ, ನೀನದಷ್ಟು ಕರುಣಾಮಯಿ. ಇಪ್ಪತ್ತು ವರ್ಷಗಳ ಕಾಲ ಅನ್ಯಾಯವಾಗಿ ಸೆರೆಮನೆಯ ವಾಸವನ್ನ ಅನುಭವಿಸಿದ ನಾನು ಮಗನನ್ನ ನೋಡ್ಬೇಕು ಅಂತ ಓಡೋಡಿ ಬಂದ್ರೆ ನನ್ನ ಮಗನ ಜೊತೆಯಲ್ಲಿ ನನ್ನ ನನ್ನ ಸೊಸೆಯನ್ನೂ ನೋಡುವಂತಹ ಭಾಗ್ಯವನ್ನ ಕರುಣಿಸಿದೀಯಾ ತಂದೆ. ಆ ತುಂಬಾ ಸಂತೋಷನಪ್ಪ, ತುಂಬಾ ಸಂತೋಷ. ಇನ್ನು ಇನ್ನು ನನ್ನ ಮಗನಿಗೆ ನಾನೇ ಇವನಪ್ಪ ಅಂತ ಗೊತ್ತಾದ್ರೆ ಅದು ಎಷ್ಟು ಸಂತೋಷ ಪಡ್ತಾನೋ ಏನೋ.
ರೀ ಯಜಮಾನ್ರೇ, ಇಲ್ಲಿ ಒಬ್ರೇ ನಿಂತ್ಕೊಂಡು ಏನ್ ಹತ್ತಿದ್ದೀರಾ? ಮನೆ ಏನಾದ್ರು ದೋಚ್ಕೊಂಡು ಹೋಗೋ ಪ್ಲಾನಾ? ಎಷ್ಟು ಜನ ಇದ್ದಾರೆ ನಿಮ್ ಜೊತೆ?
ಆ ಮಗ, ಆ ನಾನು ನಾನು ನಿನ್ನ ನಿನ್ನ ನಾನು ನಿನ್ನಪ್ಪ ಕಣೋ.
ಅಪ್ಪ ಅಂತೆ ಅಪ್ಪ, ನನ್ನಪ್ಪ ಸತ್ತು ನನ್ನ ಪಾಲಿಗೆ ಇಪ್ಪತ್ತು ವರ್ಷಗಳ ಕಳೆದವು. ಹೆಚ್ಚಿನ ಭಿಕ್ಷೆಗೋಸ್ಕರ ಈ ರೀತಿ ಸೆಂಟಿಮೆಂಟ್ ಡೈಲಾಗ್ ಹೊಡಿತೀಯಲ್ಲ. ನಿಮ್ಮಂತವ್ರನ್ನ ತುಂಬಾ ಜನ ನೋಡಿದೀನಿ. ನಡೆ ಆಚೆ ಮೊದಲು ಇಲ್ಲಿಂದ.
ರೇ, ಯಾರು ಇವರು? ಮೇಲಾಗಿ ನಿಮ್ಮ ಅಪ್ಪ ಅಂತ ಬೇರೆ ಹೇಳ್ತಾ ಇದ್ದಾರಲ್ಲ. ನೋಡ್ರಿ, ಇವ್ರ ವೇಷಭೂಷಣ ಎಲ್ಲ ನೋಡ್ತಾ ಇದ್ರೆ ಇವರೆಲ್ಲ ದೊಡ್ಡ ಡಕಾಯಿತರೇ ಇರ್ಬೇಕು, ಇವ್ರದೊಂದ್ ದೊಡ್ಡ ಗ್ಯಾಂಗ್ ಇರ್ಬೇಕು ಅಂತ ಅನ್ನಿಸ್ತಾ ಇದೆ. ಅಲ್ಲ, ಒಂದ್ ವೇಳೆ ನಿಜವಾಗ್ಲೂ ಇವ್ರ ಅಪ್ಪನೇ ಆಗಿದ್ರೆ? ಇಲ್ಲ, ಯಾವುದಕ್ಕೂ ನಾನು ಹುಷಾರಾಗಿರ್ಬೇಕು. ರೇ, ಇವ್ರ ಅಪ್ಪನೇ ಅಂತ ಹೇಳ್ತಾ ಇದ್ದೀರಲ್ಲ, ನಾವ್ ಹೇಗ್ರಿ ನಂಬೋದು?
ಭಗವಂತ, ಎಂತಹ ಪರಿಸ್ಥಿತಿಯನ್ನ ನನ್ನ ಪಾಲಿಗೆ ತಂದು ಒಡ್ಡಿದ್ದೀಯ ದೇವರೇ. ನಾನು ನಾನು ಇವನನ್ನ ಹೇಗೆ ನಂಬಿಸ್ಲಿ, ಹೇಗೆ ನಂಬಿಸ್ಲಿ? ಮಗ, ಮಗ, ಅರ್ಧ ನೀನು ತುಂಬಾ ಚಿಕ್ಕವನು ಕಣಪ್ಪ, ತುಂಬಾ ಚಿಕ್ಕವನು. ಇಲ್ಲೋಡು, ಎಷ್ಟೇ ಚಿಕ್ಕವನು ಕಣಪ್ಪ. ಆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಿಮ್ಮಮ್ಮನ ಜನ್ಮ ದಿನವನ್ನ ಆಚರಿಸಿ ನಿಮ್ಮಮ್ಮನಿಗಾಗಿ ಚಿನ್ನದ ಮಾಂಗಲ್ಯ ಸರವನ್ನ ತರಲಿಕ್ಕೆ ನಾನು ಹೊರ ಹೋಗಿ ಒಳ ಬರುವುದರೊಳಗಾಗಿ ನಿಮ್ಮಮ್ಮ ನನ್ನ ಮುದ್ದಿನ ದೀಪ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು ಮಗ. ಪೊಲೀಸರು ಅನ್ಯಾಯವಾಗಿ ನನ್ನನ್ನ ಹಿಡ್ಕೊಂಡು ಹೋಗಿ ಇಪ್ಪತ್ತು ವರ್ಷ ಕಾರಾಗೃಹ ಶಿಕ್ಷೆಯನ್ನ ಮೇಲಿದ್ರು ಮಗನೇ. ಆ ಅಮ್ಮನ ಜನ್ಮದಿನದ ದಿನ ನಾವೆಲ್ಲರೂ ಸೇರಿ ಭಾಗ್ಯವಂತರು, ನಾವೇ ಭಾಗ್ಯವಂತರು, ತಾಯಿ ಪ್ರೀತಿಯ ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು ಅಂತ ಹಾಡಿದ್ದು, ನೀನು ನಮ್ಮೆಲ್ಲರ ಫೋಟೋ ಹೊಡೆದಿದ್ದು ನಿನಗೆ ನೆನಪಿಲ್ವೇನೋ ಮಗನೇ? ನನ್ನನ್ನು ನಂಬು ಮಗನೇ, ನಾನು ಕಣಪ್ಪ ನಿನ್ನ ಅಪ್ಪ.
ಮತ್ತೆ ಉಚ್ಚರಿಸಿದಿರು ಮಗನೇ ಎನ್ನುವ ಪದವನ್ನ. ಅದರ ಅರ್ಥ ಗೊತ್ತೇನೋ ಕ್ರಿಮಿನಲ್? ಚಿಕ್ಕ ವಯಸ್ಸಿನಲ್ಲಿ ನನ್ನ ಅಮ್ಮನನ್ನು ಕೊಲೆ ಮಾಡಿ ಅಮ್ಮನ ಪ್ರೀತಿಯಿಂದ ನನ್ನ ನನ್ನ ಅಣ್ಣನಿಂದ ದೂರ.
ಮಾಡಿದ ಪಾಪಿ ನೀನು, ಪಾಪಿ. ನಿನಗೆ ಅಂತಿಂತ ಸಾವು ಬರಬಾರದು. ಬೀದಿಯ ಹೆಣವಾಗಿ ಹುಳ ಬಿದ್ದು ಸಾಯಬೇಕು.
ಥು, ಅನೇಳ, ಸ್ವಂತ ಹೆಂಡತಿನೇ ಕೊಲೆ ಮಾಡಿದ್ಯಲ್ಲೋ, ನಾಚಿಕೆ ಆಗೋದಿಲ್ವ ನಿನ್ ಜನ್ಮಕ್ಕೆ?
ಅಯ್ಯೋ
ಇನ್ಯಾವ ಮುಖ ಇಟ್ಕೊಂಡು ಮಗ ಅಂತ ಅನ್ಕೊಂಡ್ ಬಂದಿದ್ಯೋ? ಇಲ್ಲ ನಾವಿಬ್ರಿದ್ದೀವಿ, ನಮ್ಮನ್ನು ಕೊಲೆ ಮಾಡ್ಬೇಕು ಅಂತಾನೆ ಬಂದಿದ್ಯೋ?
ಇದೆಂತಹ ದುರ್ವಿಧಿ ತಂದೆ, ಇದೆಂತಹ ದುರ್ವಿಧಿ. ಅದಾವ ತಪ್ಪನ್ನು ಮಾಡದೆ ನಿರಪರಾಧಿಯಾಗಿ ಇಪ್ಪತ್ತು ವರ್ಷಗಳವರೆಗೆ ಸೆರೆಮನೆ ವಾಸವನ್ನ ಅನುಭವಿಸಿ ಪೊಲೀಸರ ಲಾಠಿ ಏಟು ಸಹಿಸಿಕೊಂಡು ಮಗ ಎನ್ನುವ ಮಮಕಾರದಿಂದ ಓಡೋಡಿ ಬಂದ್ರೆ ಮಗನೇ, ನಿಮ್ಮಪ್ಪನನ್ನ ನಿಮ್ಮಪ್ಪನನ್ನ ಈ ರೀತಿ ಶಪಿಸುವುದೇನೋ ಮಗನೇ, ಈ ರೀತಿ ಶಪಿಸುವುದೇನೋ? ಇಲ್ಲ ಮಗ, ಇಲ್ಲ ಮಗ, ನನ್ನನ್ನ ನನ್ನನ್ನ ನಂಬು ಮಗನೇ. ನಾನು ಕೊಲೆಗಾರ ಅಲ್ಲಪ್ಪ, ಕೊಲೆಗಾರ ಅಲ್ಲ.
ಲೇ ಮನೆಯಾಳ, ನೀನು ಈ ರೀತಿ ಕಣ್ಣೀರಿನ ನಾಟಕ ಮಾಡಿ ನನ್ನ ಮನವೊಲಿಸಿ ಈ ಮನೆಯಲ್ಲಿ ಸಡ್ಡು ಹೊಡೆದುಕೊಂಡು ಹಾಯಾಗಿ ಉಳಿಯಬಾರದೆಂದು ಕನಸು ಬಿಟ್ಟು ಬಂದರೆ ನಿನ್ನಾತನ ಮೇಲೆ ನನಗೆ ಕರುಣೆ ಬರಲಾರದು. ನಡೆ ಇಲ್ಲಿಂದ, ಅಮ್ಮನನ್ನು ಮೋಸ ಮಾಡಿದ ಮೋಸಗಾರ, ಥು, ನಡೆ ಇಲ್ಲಿಂದ.
ಥು, ಪಾಪಿ, ನಿನಗೊಂದ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನೇ ಇಲ್ವೇನೋ? ನಿನ್ ಜನ್ಮಕ್ಕಷ್ಟು ಬೆಂಕಿ ಆಗ್ತು. ನಿನ್ ಜಾಗದಲ್ಲಿ ನಾನೆಲ್ಲಾರು ಇದ್ದಿದ್ದಿದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ಬಿಡ್ತಿದ್ದೆ.
ಮಾನ ಮರ್ಯಾದೆ ಇವನಿಗಿದೆ ತಾನೆ, ಇವನಲ್ಲಿ ಏನ್ ಮಾತು? ಹೊರಗು ಇವನ್ನ.
ಸಾಕು ಮಾಡು ಮಗನೇ, ಸಾಕು ಮಾಡು ಮಗನೇ, ಈ ನಿನ್ನ ಘಾತುಕದ ನುಡಿಗಳನ್ನ ಸಾಕು. ನೋಡು, ನಿನ್ನಪ್ಪನಿಗೆ ವಯಸ್ಸಾಗಿದೆ ಕಂದ. ನೀನಾಡುವ ಘಾತುಕದ ನುಡಿಗಳನ್ನ ಸಹಿಸಿಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ ಮಗನೇ, ನನ್ನಲ್ಲಿಲ್ಲ. ಅಮ್ಮ, ತಾಯಿ, ನೀನು ನೀನು ನನ್ನನ್ನ ಏನು ಬೇಕಾದರೂ ಮಾಡು ತಾಯಿ. ಆದ್ರೆ ಆದ್ರೆ ನೋಡು, ಈ ಮನೆನ ಬಿಟ್ಟು ಈ ಮನೆನ ಬಿಟ್ಟು ಹೊರಗೆ ಹೋಗುವಂತ ಒಂದು ಮಾತನ್ನು ಹೇಳ್ಬೇಡ ತಾಯಿ. ನೋಡು, ಇಪ್ಪತ್ತು ವರ್ಷಗಳವರೆಗೆ ಮಗನನ್ನ ಕಾಣಲಿಕ್ಕೆ ಈ ಕಣ್ಣುಗಳು ಪರಿತಪಿಸುವೆ ತಾಯಿ. ನನ್ನ ಮಗನ್ನ ನೋಡ್ಕೊಂಡು ನನ್ನ ಮಗನ್ನ ನೋಡ್ಕೊಂಡು ಇಲ್ಲೇ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ನಿಮ್ಮ ಮನೆಯ ನಾಯಿಯಾಗಿ ನೀವು ತಿಂದು ಉಳಿದ ತಂಗಳನ್ನವನ್ನ ತಿಂದು ಬದುಕುತ್ತೀನಿ ತಾಯಿ. ದಯಮಾಡಿ ದಯಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಡು ತಾಯಿ. ನಿನ್ನ ನಿನ್ನ ಕಾಲ
ಏ, ನಮ್ಮನೆ ನಾಯಿ ಮೇಲಿಲ್ಲ ನಿನ್ ಮಂಕು, ನಿನ್ನ ಮೇಲೆ ನನಗೆ. ನಡೆ ಇಲ್ಲಿಂದ, ನಾನು ನಿನ್ನ ಕೊಲೆ ಮಾಡುವ ಮುನ್ನ.
ರೀ, ಬಿಟ್ಟು ಬಿಡ್ರಿ. ಸುಮ್ನೆ ಆ ಪಾಪಿನ ಸಾಯಿ ಹೊಡೆದು ಆ ಅಪವಾದನ ನಾವು ಎತ್ಕೊಂಡು ತಿರುಗ್ಬೇಕಾಗತ್ತೆ.
ಇರ್ಲಿ ನೋಡು, ಹೋಗ್ಲಿ. ಚಿಕ್ಕವನಿದ್ದಾಗ ಇವನನ್ನ ಇದೇ ಹೆಗಲ ಮೇಲೆ ಹೊತ್ಕೊಂಡು ನಾನು ಜಾತ್ರೆ ಎಲ್ಲ ತೋರಿಸ್ತಿದ್ನಮ್ಮ. ಆಗ ಆಗ ಇವನಿನ್ನು ಚಿಕ್ಕವನು ಕಣತಾಯಿ. ತನ್ನ ಪುಟ್ಟ ಪುಟ್ಟ ಕಾಲುಗಳಿಂದ ನನ್ನ ಎದೆ ಮೇಲೆ ಒದಿತಾ ಇದ್ದನಮ್ಮ. ನನಗೆ ತುಂಬಾ ಸಂತೋಷ ಆಗ್ತಿತ್ತು ಅಮ್ಮ, ತುಂಬಾ ಸಂತೋಷ ಆಗ್ತಿತ್ತು. ಈಗ ಈಗ ಅವನು ದೊಡ್ಡವನಾಗಿ ಬೆಳೆದಿದ್ದಾನಮ್ಮ. ಅವನ ಕಾಲುಗಳು ಬಲಿಷ್ಠವಾಗಿವೆಯಮ್ಮ. ಒತ್ರೆ ನೋವಾಗುತ್ತೆ ತಾಯಿ, ನೋವಾಗುತ್ತಮ್ಮ. ಆ ಮಗ ಮಗ, ನಿನ್ನ ನಿನ್ನ ಅಣ್ಣ ಶೌರ್ಯ ಎಲ್ಲಿದ್ದಾನೋ ಮಗನೇ? ನಿನಗೇನಾದ್ರೂ ಗೊತ್ತೇನಪ್ಪ?
ಏಯ್, ಮುಚ್ಚೋ ಬಾಯಿ. ಅಣ್ಣನಿಂದ ಅಮ್ಮನಿಂದ ದೂರ ಮಾಡಿದ ಪಾಪಿ ನೀನು, ಪಾಪಿ. ಒಂದು ಆ ಪೊಲೀಸ್ ಅಧಿಕಾರಿ ಹೇಳಿದ ಮಾತು, ನಿಮ್ಮಪ್ಪನೇ ನಿಮ್ಮಮ್ಮನ ಕೊಲೆಗಾರ ಅಂದಿದ್ದನು ನಾನೆಂದು ಮರೆಯಲಿಲ್ಲ. ಕೊಲೆಗಾರನ ಮಗನೆಂದು ಈ ಸಮಾಜದ ಕಠೋರ ನುಡಿ ಮಾತು ಕೇಳಿ ಸಾಯಬೇಕೆನಿಸಿತು. ಪಾಪ ನನ್ನ ಪರಿಸ್ಥಿತಿ ಏನಾಗಿದೆಯೋ, ಎಲ್ಲಿದ್ದನೋ, ಬದುಕಿದ್ದಾನೋ ಅಥವಾ
ಇಲ್ಲ ಇಲ್ಲ ಮಗನೇ, ನೋಡು, ನಿನ್ನ ಅಣ್ಣನಿಗೆ ಏನೂ ಆಗಲ್ಲಪ್ಪ. ನನ್ನ ಅಂತರಾತ್ಮ ತಟ್ಟಿ ತಟ್ಟಿ ಹೇಳ್ತಾ ಇದೆ ಮಗನೇ, ಅವನು ಬದುಕಿದ್ದಾನೆ ಮಗನೇ, ಚೆನ್ನಾಗಿದ್ದಾನೆ, ಅವನಿಗೇನೂ ಆಗಲ್ಲ ಕಣಪ್ಪ.
ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಅಂತೆ. ಹಾಗೆ ನನ್ನ ತಂದೆ ತನ್ನ ಕೊಲೆ ಮಾಡಿದ ಈ ಕೊಲೆಗಾರನ ಸುಮ್ಮನೆ ಬಿಡಬಾರ್ದು, ಚಿತ್ರ ಹಿಂಸೆ ಕೊಟ್ಟು ಸಾಯಿಸ್ಬೇಕು. ಹೌದು, ಹೇಗಿದ್ರು ನಮ್ಮ ಮನೆಗೆ ಒಬ್ಬ ಆಳ್ ಬೇಕಾಗಿತ್ತು. ತಂಗ್ಳು ಅನ್ನಕ್ಕೆ ಪುಕ್ಸೆಟ್ಟೆ ಆಳ್ ಸಿಕ್ಕಂಗಾಗತ್ತೆ. ಇರ್ಲಿ, ಈ ಸನ್ನಿವೇಶನ ನಾನೇ ಯೂಸ್ ಮಾಡ್ಕೋತೀನಿ.
ಸಿತಾರ, ಏನ್ ಯೋಚಿಸಿದ್ಯಾ? ಅವನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ಹೊರದಬ್ಬಿದ್ರಾಯ್ತು ಅವನ.
ರೀ, ಒಂದು ನಿಮಿಷ. ನಾವಿವಾಗ ಹೇಗಿದ್ರು ಕೆಲ್ಸದವ್ರನ್ನ ಹುಡುಕ್ತಾ ಇದೀವಿ ತಾನೆ, ಅವರಿಗೆ ಮೂರ್ನಾಲ್ಕು ಸಾವಿರ ರೂಪಾಯಿ ಕೊಡಬೇಕು. ಅದ್ರ ಬದಲು ಇವರನ್ನ ನಮ್ಮನೇಲಿ ಇಟ್ಕೊಂಡ್ರೆ ಪುಕ್ಸೆಟ್ಟೆ ಕೆಲ್ಸದವನು ಸಿಗ್ತಾನೆ, ತಂಗ್ಳನ್ನೂ ಅದು ತಿನ್ಕೊಂಡು ಬಿದ್ದಿರ್ತಾನೆ.
ನಿಂಗೇನು ತಲೆ ಕೆಟ್ಟಿದ್ಯಾ? ಮೊದ್ಲೇ ಇವನು ಕೊಲೆಗಾರ.
ನೋಡ್ರಿ, ಅದನ್ನೆಲ್ಲ ನಾನ್ ಮೇಂಟೈನ್ ಅಂತೀನಿ, ನೀವು ಹೂ ಅನ್ನಿ ಸಾಕು.
ನೋಡು, ನಂಗಂತೂ ಇಷ್ಟ ಇಲ್ಲ. ಇನ್ ನೀನುಂಟು ಅವನುಂಟು, ಏನ್ ಬೇಕಾದ್ರೂ ಮಾಡಿಕೋ.
ಓಯ್ ಮದ್ವ್ಯಾ,
ಅಮ್ಮ, ತಾಯಿ,
ಬಾಯ್ಲಿ, ನೀನ್ ಇದೇ ಮನೇಲಿ ಇರ್ಬೇಕು ಅಂದ್ರೆ ನಮ್ಮ ಮನೆ ಹಾಳಾಗ್ ಬಿದ್ದಿರ್ಬೇಕು.
ಇರ್ತೀನಮ್ಮ.
ಅದನ್ನ ಬಿಟ್ಟು ಮಗ ಸೊಸೆ ಅನ್ಕೊಂಡು ಕಣ್ಣೀರ್ ಹಾಕೊಂಡು ಕರುಣೆ ತೋರಿಸ್ಕೊಂಡು ಒಳಗಡೆ ಬಂದೆ ಮಗನೇ, ಕೈ ಕಾಲ್ ಮುರಿದು ಹೊರಗಡೆ ಹಾಕ್ಬಿಡ್ತೀನಿ, ಗೊತ್ತಾಯ್ತಾ?
ಆಯ್ತಮ್ಮ.
ನಿನ್ ಜಾಗ ಎಲ್ಲಿ ಗೊತ್ತಾ?
ಹಾ
ಅಲ್ಲಿ ನಾಯಿ ಕಟ್ಟಿದೀವಲ್ಲ, ಆ ಜಾಗದಲ್ಲಿ ಬಿದ್ದಿರು.
ಹಾ ಆಯ್ತಮ್ಮ. ತುಂಬಾ ಸಂತೋಷ ಕಣಮ್ಮ, ತುಂಬಾ ಸಂತೋಷ. ಜೀವನ ಜೀವನ ಒಂದು ಗೋಣಿ ಚೀಲ ಇದ್ದಂತೆ. ಹೊಸದಿದ್ದಾಗ ಎಲ್ಲರೂ ಅದರಲ್ಲಿ ಧಾನ್ಯ ತುಂಬಲಿಕ್ಕೆ ಬಳಸ್ತಾರೆ. ಅದೇ ಚೀಲ ಹಳೇದಾಯ್ತು ಅಂದ್ರೆ ಕಾಲಡಿಗೆ ಹಾಕಿ ಹೊಲಸನ್ನ ಒರೆಸ್ತಾರೆ. ನನ್ನ ಬದುಕು ಕೂಡ ಅಷ್ಟೇ ಆಗೋಯ್ತು, ಅಷ್ಟೇ ಆಗೋಯ್ತು. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುತ್ತು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುತ್ತು ಹಾಕಬೇಕು. ಪ್ರೀತಿ ಮಹಂತಿ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಯಾಕೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ? ಉಳಲು ಏನು ತಂದೆ, ಬರದು ಏನು ಹಿಂದೆ? ಹೇ ಒಳಿತು ಮಾಡು ಮನುಷ್ಯ, ನೀನು ಇರು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಕೆಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಹೇ.